ಅನಧಿಕೃತ ಎಪಿಎಂಸಿ ಅಂಗಡಿಗಳ ತೆರವು ಕಾರ್ಯಾಚರಣೆ ವಿಫಲ, ಅಧಿಕಾರಿಗಳ ಅಮಾನತಿಗೆ ಆಗ್ರಹಿಸಿ ವಿವಿಧ ಸಂಘಟನೆಗಳ ಮುಕ್ತಾಯ ಪ್ರತಿಭಟನೆ. ಎಪಿಎಂಸಿ ವ್ಯಾಪ್ತಿಯಲ್ಲಿ ಸ್ಥಾಪಿತವಾಗಿರುವ ಅನಧಿಕೃತ ಅಂಗಡಿಗಳ ತೆರವುಗೊಳಿಸುವಲ್ಲಿ ವಿಫಲರಾದ ಅಧಿಕಾರಿಗಳನ್ನ ಅಮಾನತುಗೊಳಿಸಬೇಕೆಂಬ ಆಗ್ರಹದೊಂದಿಗೆ ಇಂದು ಬೆಳಗ್ಗೆ 11 ಗಂಟೆಗೆ ಕಲಬುರಗಿಯ ಸರ್ದಾರ್ ವಲ್ಲಭಭಾಯಿ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಜಾಥಾ ನಡೆಯಿತು. ಬಳಿಕ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಿ ಹಕ್ಕುಗಳ ಮೌಲ್ಯ ಸಾರುವ ಘೋಷಣೆಯೊಂದಿಗೆ ಉಗ್ರ ಪ್ರತಿಭಟನೆ ನಡೆಸಲಾಯಿತು.
ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕಲಬುರಗಿ ಎಪಿಎಂಸಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಜೈ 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 ಭೀಮ್, ಜೈ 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 ಭೀಮ್. ಈ ರಾಜ್ಯದಲ್ಲಿ ಅಧಿಕಾರ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಈ ಪ್ರತಿಭಟನೆಯಲ್ಲಿ ದಲಿತ ಸೇನೆ, ಹಿಂದೂ ಜಾಗೃತಿ ಸೇನೆ, ಜಯ ಕರ್ನಾಟಕ, ಕನ್ನಡ ಜಾಗೃತಿ ವೇದಿಕೆ, ಬಹುಜನ ಸಮಾಜ ಪಕ್ಷ, ಭಾರತೀಯ ಯುವ ಸೇನೆ, ಕರ್ನಾಟಕ ರೈತ ಸಂಘಟನೆ, ಗ್ರಾಮೀಣ ಅಭಿವೃದ್ಧಿ ಹೋರಾಟ ಸಮಿತಿ, ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ, ಕರುನಾಡ ವಿಜಯ್ ಸೇನೆ, ರಾಮಸೇನೆ ಸೇರಿದಂತೆ ಹಲವಾರು ಸಂಘಟನೆಗಳು ಸಕ್ರಿಯವಾಗಿ ಭಾಗವಹಿಸಿದ್ದ. ಪ್ರತಿಭಟನೆಯಲ್ಲಿ ಪ್ರತಿಯೊಂದು ಸಂಘಟನೆಯ ಜಿಲ್ಲಾಧ್ಯಕ್ಷರು ತಮ್ಮ ವಾಗ್ಮೀಯತೆಯ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಅನಕ್ಷಮೀಯ ಕೆಲಸದ ಬಗ್ಗೆ ಗಂಭೀರ ವಾಗ್ದಾಳಿ ನಡೆಸಿ, ಅನಧಿಕೃತ ಅಂಗಡಿಗಳ ತೆರವು ಕಾರ್ಯಾಚರಣೆಗೆ ಗಂಭೀರವಾಗಿ ವಿಫಲರಾದ ಅಧಿಕಾರಿಗಳನ್ನ ತಕ್ಷಣವೇ ಅಮಾನತುಗೊಳಿಸಬೇಕು ಎಂಬ ಒತ್ತಾಯವನ್ನ ಪ್ರದರ್ಶಿಸಿದರು. ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿ ತಾತ್ಕಾಲಿಕ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಲಾಯಿತು. ಸಂಘಟನೆಗಳು ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರ ಹೋರಾಟ ಕೈಗೊಳ್ಳುವ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಜಿಲ್ಲಾಧ್ಯಕ್ಷರು.
ಇಂದು ಪ್ರತಿಭಟನೆ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಸುಮಾರು ಒಂದು ತಿಂಗಳಿನಿಂದ ಸತತವಾಗಿ ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ MS Patel Naribol ಅವರು, ಏನೊಂದು ಹಿರಿಯ ಹೋರಾಟಗಾರರು ಇವರು. ಸತತವಾಗಿ ಏನಪ್ಪ ಅಂದ್ರೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಏನಪ್ಪ ಅಂದ್ರೆ ಭ್ರಷ್ಟರು ಏನಪ್ಪ ಅಂದ್ರೆ ಅಲ್ಲಿ ಅಡ್ಗಿ ಕುಂತಿದ್ದಾರೆ. ಅವರ ವಿರುದ್ಧ ಏನಪ್ಪ ಅಂದ್ರೆ ನಿರಂತರವಾಗಿ ಹಗಲು ರಾತ್ರಿ ಏನಪ್ಪ ಅಂದ್ರೆ ಅವರು ಅನದೃಷ್ಟ ಸತ್ಯಾಗ್ರಹವನ್ನು ಏನಂದ್ರೆ ಹಮ್ಮಿಕೊಂಡಿದ್ದಾರೆ. ಇವತ್ತು ಕಲಬುರಗಿ ನಗರದಲ್ಲಿ ಇವತ್ತು ರಾಜಸ್ಥಾನಿಗಳ ಹಾವಳಿ ಯಾವ ಥರ ಇದೆಯಪ್ಪ ಅಂತಂದರೆ, ನಮ್ಮ ಕಲಬುರಗಿಯವ್ರಿಗೆ ಏನಪ್ಪ ಅಂದ್ರೆ ಖಾಲಿ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಭಾಳಷ್ಟು ಜನ ಗೊತ್ತಿಲ್ಲ, ರಾಜಸ್ಥಾನಿಯವ್ರು ಏನಪ್ಪ ಅಂದ್ರೆ ಚಹಾ ತಂದ್ರೆ ಮಾತ್ರ ರಾಜಸ್ಥಾನಿಯವರು ಚಹಾ ಕುಡಿತಾರೆ ಹೊರತು ನಮ್ಮ ಬೇರೆಯವರಾದರೆ ಚಹಾ ತಂದರೆ ಚಹಾ ಕುಡಿಯೋದಿಲ್ಲ. ಅಂದರೆ ಈ ರಾಜ್ಯದಿಂದ ಬೇರೆ ರಾಜ್ಯದಿಂದ ಬಂದಂಥ ಅಧಿಕಾರಿಗಳು ಏನಪ್ಪ ಅಂದ್ರೆ ಅವರಿಗೆ ಕುಮ್ಮಕ್ಕು ನೀಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೇನಪ್ಪ ಅಂದ್ರೆ ನಾವು ಕಲಬುರಗಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಸಂಘಟನೆಗಳು ಏನಪ್ಪ ಅಂದ್ರೆ ಖಂಡಿಸ್ತಾ ಇದ್ದೇವೆ. ಇವತ್ತು APMC ಮಾರುಕಟ್ಟೆಯಲ್ಲಿ ಏನಪ್ಪ ಅಂದರೆ 5,000 ರೂಪಾಯಿ ಬಾಡಿಗೆ ಇತ್ತಂದರೆ ಅವರು 7,000 ರೂಪಾಯಿ ಕೊಟ್ಟು ಏನಪ್ಪ ಅಂದ್ರೆ ನಮಗೆ ಕಲಬುರಗಿಯಲ್ಲಿ ಇರ್ತಕ್ಕಂಥ ವ್ಯಾಪಾರಿ ಏನಪ್ಪ ಅಂದ್ರೆ ದುಡ್ಡಿನ ಅಮಿಷ ತೋರಿಸಿ ಏನಪ್ಪ ಅಂದ್ರೆ ಅವರಿಗೆ ಬಿಡಿಸುವಂಥ ಕೆಲಸ ಇವತ್ತು ಏನಪ್ಪ ಅಂದ್ರೆ ರಾಜಸ್ಥಾನಿಯವರು ಮಾಡ್ತಾ ಇದ್ದಾರೆ. ಇವತ್ತು
ಕಲಬುರಗಿ ತೊಗರಿಯ ನಾಡು ಅಂತ ಹೇಳ್ತಾ ಇದ್ದಾರೆ. ಇವತ್ತು ತೊಗರಿ ಆಗಿರ್ಬೋದು, ಇವತ್ತು ತೊಗರಿಯ ವ್ಯಾಪಾರ ಅಲ್ಲಿ ನಡೆದಿರಬೇಕು, ಸಜ್ಜೆ ವ್ಯಾಪಾರ ನಡೆದಿರಬೇಕು, ಜೋಳದ ವ್ಯಾಪಾರ ಅಲ್ಲಿ ನಡೀತಿರಬೇಕು. ಅವು ಯಾವ ವ್ಯಾಪಾರ ಅಲ್ಲಿ ನಡೀತಾ ಇಲ್ಲ. ಬರೀ ಇಂಥ ಟೈಲ್ಸ, ಪ್ಲಾಸ್ಟಿಕ. ಇವತ್ತೇ ನಾನು ಹೇಳ್ತೀನಿ, ಇವತ್ತು ಸುಮಾರು 3 ನೋಟಿಸ್ ಆದರೂ ಕೂಡ ಯಾವುದೂ ಜಾರಿ ಆಗಿಲ್ಲ. ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ನಾವು ಸುಮಾರು 3 ಬಾರಿ ಮನವಿ ಪತ್ರ ಕೊಟ್ಟಿದ್ದೇವೆ, ಅದು ಕೂಡ ಯಾವುದೇ ಉಪಯೋಗ ಇಲ್ಲ. ಇವತ್ತು ಏನು ರಾಜಸ್ಥಾನಿಯವರು ಅವ್ರ ಹತ್ರ, ನಮ್ಮ ರೈತರ ಹತ್ರ ದುಡ್ಡಿಲ್ಲ. ಇವತ್ತು ರಾಜಸ್ಥಾನಿಯವರು ಇವತ್ತೇನಪ್ಪ ಅಲ್ಲಿ ಅಂಗಡಿಗಳು ಇವತ್ತು ಅವರು 10 ರೂಪಾಯಿ ಕೊಡ್ತೀನಿ ಅಂದ್ರೆ ಅವ್ರು 100 ರೂಪಾಯಿ ಕೊಟ್ಟು ಅಂಥ ಅಂಗಡಿಗಳನ್ನು ಅವ್ರು ತೊಗೊಳ್ತಾ ಇದ್ದದ. ಕೂಡಲೇ ಇದು ನಿಲ್ಲಬೇಕು. ಇವತ್ತು ನಾವು ಪ್ರಿಯಾಂಕ್ ಖರ್ಗೆ ಅವರಿಗೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ, ಅತಿ ಶೀಘ್ರದಲ್ಲಿ ಆ ಒಂದು ರಾಜಸ್ಥಾನಿ ಅಂಗಡಿಗಳಲ್ಲಿಂದ ತೆರವುಗೊಳಿಸಬೇಕು. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ
ಏನಪ್ಪ ಅಂದ್ರೆ ರಾಜಸ್ಥಾನಿಗಳು ಕೂಡ ನಮ್ಮ ಭಾರತೀಯರೇ, ನಾವು ಅವ್ರಿಗೆ ವಿರೋಧ ಮಾಡ್ತಾ ಇಲ್ಲ, ಪರ ಮಾಡ್ತಾ ಇದೀವಿ. ಆದರೂ ನೀವು ಏನಪ್ಪ ಅಂದರೆ ಈ GST ಇರ್ಲಕ್ಕಂಥ ಡೂಪ್ಲಿಕೇಟ್ ಏನಪ್ಪ ಅಂದ್ರೆ ವಸ್ತುಗಳು ತಂದು ಏನಪ್ಪ ಅಂದ್ರೆ ಕಲಬುರಗಿ ಜನರಿಗೆ ಏನಪ್ಪ ಅಂದ್ರೆ ಒಂದು ವ್ಯಾಪಾರದ ಮೇಲೆ ಏನಪ್ಪ ಅಂದ್ರೆ ಒತ್ತಡ ಹಾಕುವಂಥ ಕೆಲಸ ಮಾಡ್ತಾ ಇದ್ದೀರಿ. ಇದು ನಾವು ಖಂಡಿಸ್ತಾ ಇದ್ದೇವೆ. APMC ಇರ್ತಕ್ಕಂಥ ಅಧಿಕಾರಿಗಳು ಇವತ್ತೇನಪ್ಪ ಅಂದ್ರೆ ಯಾವ ಸರ್ಕಾರ ನಡೀತದೆ ಅವ್ರದ್ದೇ ಬಜಾರ್ ನಡೀತಾ ಇದೆ ಇಲ್ಲಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂತಂದ್ರೆ ಸಂಬಂಧಪಟ್ಟ ಶಾಸಕರು ಹಿಡ್ಕೊಂಡಿರ್ಬೋದು, ಅಲ್ಲಿ ಕಾರ್ಪೊರೇಟರ್ ಹಿಡ್ಕೊಂಡು ಏನಪ್ಪ ಅಂದ್ರೆ ಒಂದು 5 ವರ್ಷ ಅವರು ರಾಜಕೀಯ ಅವ್ರದ್ದು ಏನಪ್ಪ ಅಂದ್ರೆ ಸರ್ಕಾರ ಮುಗಿಯೋ ತನಕ ಅವ್ರು ಏನಪ್ಪ ಅಂದ್ರೆ ಪೂರಾ ಬಂಡವಾಳ ಮಾಡ್ಕೋದು, ತಮ್ಮ ಹೆಂಡ್ರ ಮಕ್ಳಿಗೆ ತಗೋದು, ಇವರ ರಾಜ್ಯಗಳನ್ನು ಬಿಟ್ಟು ಹೋಗುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ MS Patil ಅವರು ಒಂದು ಹಿರಿಯ ಹೋರಾಟಗಾರರು, ಎಲ್ಲರಿಗೂ ಗೊತ್ತಿರ್ಬೋದು. ಇವತ್ತಾದರೂ ಕೂಡ ಅವ್ರು ಒಂದು ಬೈಕ್ ಇಲ್ಲ, ಅವ್ರು ನಡ್ಕೋತಾ ಹೋಗ್ತಾರೆ ರಸ್ತೆ ಮೇಲೆ. ಅಂಥ ಹೋರಾಟಗಾರಪ್ಪ ಅಂದ್ರೆ ಇವತ್ತು ದಲಿತನೇ ಆಗಿರ್ಬೋದು, ಇವತ್ತು ಪ್ರತಿಯೊಂದು ಸಂಘಟನೆಗಳು ಇರ್ಬೋದು.
ಕಲಬುರಗಿಯ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಇವತ್ತು ಸುಮಾರು 150 ಅಂಗಡಿಗಳು ಇವತ್ತು ಇಲ್ಲಿಗಲ್ಲಾಗಿ ಆ ಒಂದು ಕೃಷಿ ಮಾರುಕಟ್ಟೆಯಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ಸುಮಾರು ಬಾರಿ ನೋಟಿಸನ್ನು ನೀಡಿದ್ರು ಕೂಡ ಯಾವುದೇ ಜಗ್ಗದೆ ಇವತ್ತು 150 ಅಂಗಡಿಯಲ್ಲಿ ಮಾತ್ರ ಬರೀ 7 ಅಂಗಡಿಗಳು ಮಾತ್ರ ತೆರವುಗೊಳಿಸಿದರೆ ಇನ್ನು ಸುಮಾರು 100-130 ಅಂಗಡಿಗಳು ಕೂಡಲೇ ತೆರವುಗೊಳಿಸಬೇಕು. ಇವತ್ತು ಏನು ಕೃಷಿಗೆ ಸಂಬಂಧಿಸಿದಂತೆ ಯಾವುದೇ ಕಾರ್ಯಚಟುವಟಿಕೆಗಳನ್ನು ಒಂದು ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ನಡೀತಾ ಇಲ್ಲ. ಇವತ್ತು ಅನ್ಯ ಏನು ಕಮರ್ಷಿಯಲ್ ಮಾರುಕಟ್ಟೆ ಅಂತ ಹೇಳಬೇಕಾಗ್ತದೆ. ಕೃಷಿ ಮಾರುಕಟ್ಟೆ ಅಲ್ಲದು ಕಮರ್ಷಿಯಲ್ ಮಾರುಕಟ್ಟೆ. ಹೇಗಪ್ಪ ಅಂತಂದರೆ ಅಲ್ಲಿ ಇವತ್ತು ಗುಲ್ಬರ್ಗದಲ್ಲಿ ತಾವು ನೋಡ್ತಾ ಇದ್ದೀರಿ, ಸುಮಾರು ವರ್ಷಗಳಿಂದ ಅಲ್ಲಿ ಟೈಲ್ಸ್ ವ್ಯಾಪಾರ ಆಗಿರ್ಬೋದು, ಗ್ರೈನೈಟ್ ವ್ಯಾಪಾರ ಆಗಿರ್ಬೋದು, ಮತ್ತು PUC pipe ಆಗಿರ್ಬೋದು. ಮತ್ತು
ಇವತ್ತು ಕಲಬುರಗಿ ನಗರದಲ್ಲಿ ಇವತ್ತೇನು ಎಲ್ಲ ಸಂಘಟನೆ ಕೂಡಿಕೊಂಡು ಇವತ್ತು APMC ಮಾರುಕಟ್ಟೆಯಲ್ಲಿ ಇರ್ತಕ್ಕಂಥ ರಾಜಸ್ಥಾನಿ ಅಂಗಡಿಗಳು ಖಾಲಿ ಮಾಡಿಸ್ಬೇಕಂತ ಹೇಳಿ ಸುಮಾರು ಒಂದು ತಿಂಗಳಿಂದ ಇವತ್ತೇನು MS Naribod ಅಣ್ಣವರು ಇವತ್ತು ಅಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಕೂತಿದ್ದಾರೆ. ಅದ್ರ ಉದ್ದೇಶ ಏನಂತ ಆಗಿದೆ ಅಂತಂದರೆ, ಇವತ್ತು ಕಲಬುರಗಿ ನಗರದಲ್ಲಿ ದೊಡ್ಡ ದೊಡ್ಡ ವ್ಯಾಪಾರಸ್ಥರಿದ್ದಾರೆ. ಅಲ್ಲಿ ಅವಕಾಶ ಮಾಡಿಕೊಡಲಾದೆ ಬೇರೆ ರಾಜ್ಯದಲ್ಲಿ ಬರ್ತಕ್ಕಂಥ ರಾಜಸ್ಥಾನಿಗಳ ಅಂಗಡಿಗಳಿಗೆ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇನ್ನೊಂದು ವಿಶೇಷ ಏನು ಹೇಳ್ತೀನಿ ಅಂತಂದರೆ, ಇವತ್ತು ಸುಮಾರು ವರ್ಷದಿಂದ ಇವತ್ತು ಬಂಬು ಬಜಾರ್ಲಿಂದ ಹಿಡ್ಕೊಂಡು ಇವತ್ತು ಚೌಕ್ ಪೊಲೀಸ್ ಠಾಣೆ ಹಿಡ್ಕೊಂಡು ಇವತ್ತು ಅಲ್ಲಿ ಕಿರಾಣ ಅಂಗಡಿಗಳು ಶಾಶ್ವತವಾಗಿ ಹಿಂದೆ 20 ವರ್ಷಲಿಂದ ಇದೆ. ಆ 20 ವರ್ಷದಿಂದ ಅಂಗಡಿಗಳನ್ನು ಇವತ್ತು ಅಲ್ಲಿ ಬಿಟ್ಟು ಇವತ್ತು ಅಲ್ಲಿ APMC ಆವರಣದಲ್ಲಿ ಇರ್ತಕ್ಕಂಥ ಏನು ಸುತ್ತಮುತ್ತ.